ಬಿದ್ದಿರೋದು ಅದು. ಕಾಫಿ ಅದಲ್ಲ, ಕಾಫಿದಲ್ಲ, ಇಂಗು ಇಂಗು ಗುಂಡಿ ಅಂತ ಎಲ್ಲ.
ಹಾಂ ಹಾಂ
ಇದು ಕೊಡಗು ಜಿಲ್ಲೆ ಕೋಳ್ತೋಡಿ ಬಾವು ಬೋಗು ಅಂತ, ಕೊಡಗು ಜಿಲ್ಲೆಯಲ್ಲಿ ಕೋಳ್ತೋಡಿ ಬೋಗು ಅಂತ, ಅಲ್ಲಿ ಫಿಟ್ಕೊಂಡಿಗೆ ಬಿದ್ದಿರೋದು ಅದು.
ಹಾಂ
ಕಾಫಿ ಅದಲ್ಲ, ಕಾಫಿದಲ್ಲ, ಇಂಗು ಇಂಗು ಗುಂಡಿ ಅಂತ ಎಲ್ಲ ಮನೆ ಹತ್ರ ಇಂಗು ಗುಂಡಿ ಮಾಡ್ತಾರೆ.
ಹಾಂ ಹಾಂ ಹಾಂ
ಆ ಪ್ರತಿಯೊಂದು ಮನೇಲೂ ಪ್ರತಿಯೊಂದು ಮನೇಲೂ ಇಂಗು ಗುಂಡಿ ಮಾಡ್ತಾರೆ.
ಹಾಂ ಹಾಂ ಹ್ಞೂ
ಆವಾಗ ಮೇವನ್ನ ಹುಡಿಕೊಂಡು ಬಂದು ಹಲಸಿನ ಹಣ್ಣಿನ ಹಾಸಿಗೆನೋ ಹಲಸಿನಕಾಯಿ ಹಾಸಿಗೆನೋ ಬಂದಾಗ ಬಿದ್ದಿರೋದದು. ಅವ್ರು ಸ್ವಲ್ಪ ಕ್ವಾಲಿಟಿಯಾಗಿ ಮಾಡಿಲ್ದಲೇ ಇರೋದ್ರಿಂದ ಅದು ಆನೆ ಬಿದ್ದಿದೆ. ಅದನ್ನು ಸೇಫಾಗಿ ಮೇಲೆ ಕಳಿಸಿದ್ದಾರೆ. ಇನ್ನು ಯಾರೇ ಇಂಗು ಗುಂಡಿ ಮಾಡಿದ್ರು ಅದನ್ನು ಕ್ವಾಲಿಟಿಯಾಗಿ ಮಾಡಿದ್ರೆ ಆನೆಗಳು ಅದ್ರ ಮೇಲೆ ಮಣ್ಣು ಹಾಕಬೇಕು. ಮಣ್ಣು ಹಾಕಿರಲ್ಲ, ಬರೀ ಕ್ವಾಲಿಟಿ ಇಲ್ದಲೆ ಕಬ್ಬಣ ಹಾಕಿರಲ್ಲ, ಏನಿರಲ್ಲ ಕಾಂಕ್ರೀಟ್ಗೆ.
ಹ್ಞೂ ಹ್ಞೂ.
ಹಂಗಾಗಿ ಹಿಂಗೆ ಆನೆಗಳು ಬಿದ್ದಿರ್ತವೆ. ಇನ್ನು ಮುಂದೆ ಯಾರೇ ಮಾಡೋದಾದ್ರೂ ಅದು ಸ್ವಲ್ಪ ಕ್ವಾಲಿಟಿಯಾಗಿ ಕಬ್ಬಣ ಹಾಕ್ಬಿಟ್ಟು ಸ್ಲ್ಯಾಬ್ ಮೇಲೆ ಮಣ್ಣು ಹಾಕಿದ್ರೆ ಆನೆಗಳಾಗಲಿ ಯಾವುದೇ ಕಾಡು ಪ್ರಾಣಿ ಆಗಲಿ ಬಂದಾಗ ಬೀಳಲ್ಲ.